ವಿರಾಜಪೇಟೆ ಬಳಿಯ ಆರ್ಜಿ ಗ್ರಾಮದ ಮೊರಾರ್ಜಿ ದೇಸಾಯಿ ಅಲ್ಪಸಂಖ್ಯಾತರ ವಸತಿ ಶಾಲಾ ಪ್ರಿನ್ಸಿಪಾಲ್ ಮಮತಾ ಅವರ ಅಮಾನತನ್ನ ರದ್ದುಪಡಿಸಬೇಕೆಂದು ಒತ್ತಾಯಿಸಿ ಶಾಲೆಯ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿರುವ ಬಗ್ಗೆ ವರದಿಯಾಗಿದೆ. ಮಮತಾ ಅವರಿಂದ ಯಾವುದೇ ತಪ್ಪು ಘಟಿಸಿಲ್ಲ ಎಂದು ಸಮರ್ಥನೆ ಮಾಡಿಕೊಂಡಿರುವ ಮಕ್ಕಳು ಶಾಲೆಯ ಮುಂದೆ ಪ್ರತಿಭಟನೆ ನಡೆಸಿದರು. ಈ ವೇಳೆ ಪ್ರಭಾರ ಪ್ರಾಂಶುಪಾಲರು ಮಕ್ಕಳ ಅಹವಾಲು ಆಲಿಸಿದ್ದಾರೆ. ಆದರೆ ಶಾಲಾ ಆವರಣಕ್ಕೆ ಪ್ರವೇಶ ನಿರ್ಬಂಧ ವಿಧಿಸಿರುವುದರಿಂದ ಹೆಚ್ಚಿನ ಮಾಹಿತಿಗಳು ಲಭ್ಯವಾಗಿಲ್ಲ.
ಆದರೆ ಅವ್ರೇನು ಯಾವ ಥರ ಪ್ರೂಫ್ ಇಟ್ಟಿರ್ತಾರೆ ಅದ್ರ ಮೇಲೆ ಡಿಪೆಂಡ್. ಅದಕ್ಕೆ ನೀವು ಕರೆಕ್ಟಾಗಿ ಮಾಹಿತಿನ ಬಂದಾಗ ಅವ್ರಿಗೆ ಕರೆಕ್ಟಾಗಿ ಮಾಹಿತಿ ಕೊಡಬೇಕು. ನೀವು ಯಾರು ಪ್ರಿನ್ಸಿಪಾಲ್ ಅಥವಾ ಈ ಸರಿ ಡಿ ಒ ಸರ ಅಧಿಕಾರಿಗಳು ಬಂದಾಗ ಮಾಹಿತಿ ಕೊಟ್ಟಿಲ್ಲ ಅಂದರೆ ಸಮಸ್ಯೆಗಳಾಗ್ತವೆ. ಕರೆಕ್ಟಾಗಿ ಹೇಳ್ಬೇಕು ನೀವು. ಎಲ್ಲ ಚೆನ್ನಾಗಿತ್ತು, ಊಟ ಫುಲ್ ಎಲ್ಲ ಚೆನ್ನಾಗಿತ್ತು, ಯಾರು ಏನೂ ಗಲೀಜಿಲ್ಲ, ಹಾಗೆ ಕ್ಲೀನಾಗಿತ್ತು, ಮತ್ತು ಡೈನಿಂಗ್ ಹಾಲ್ ಕಾರಣ ಯಾರು ಅಲ್ಲೆಲ್ಲ ವೀಡಿಯೋನೇ ತಗೋ ಹೋಗಿದ್ರಲ್ಲ. ನೀವು ಬಾಯಲ್ಲೇ ಇನ್ನೊಂದು ಥರ ಹೇಳಿದ್ರೆ ನಿಮ್ಮ ಮೇಲೆ ತಪ್ಪು ತಪ್ಪು ತಿಳ್ಕೊತಾರೆ.
ಸರ್, ಇನ್ನೊಂದ್ ತರ ಹೇಳೋದು ಅಂತಲ್ಲ ಸರ್, ಅವಾಗ ಇನ್ಚಾರ್ಜ್ ಇದ್ದಿದ್ದು ಪಿ ಟಿ ಮಿಸ್ ಅಲ್ಲ ಸರ್. ಪಿ ಟಿ ಮಿಸ್ ಸರ್ ಇದ್ರು, ಅವ್ರಿಗೆ ಅವ್ರು ಸಸ್ಪೆಂಡ್ ಮಾಡಿದ್ರು.
ಯಾವ ಸರ್ ಪಿ ಟಿ ಮೇಡಮ್
P T miss.
July ಏಳನೇ ತಾರೀಕು ಸರಿಯಾಗಿ ನೋಡಿ ಸ್ವಲ್ಪ ನಿಮ್ಮ ಗಮನ.
ಅದೇ ಸರ್.
ಸರಿ ಸರಿ ಆಯಿತು. ನಿಮಗೆ ಪಿ ಟಿ ಮೇಡಮ್ ಬಗ್ಗೆ ಇನ್ನೊಂದು ಸರಿ ನೀವು.
ಪ್ರಾಂಶುಪಾಲರಾಗಿದ್ದ ಮಮತಾ ವಸತಿ ಶಾಲೆಯನ್ನು ಅವ್ಯವಸ್ಥಿತವಾಗಿ ನಡೆಸುತ್ತಿದ್ದು, ಸಮಸ್ಯೆಗಳಿದ್ದರೂ ಮೇಲಧಿಕಾರಿಗಳ ಗಮನಕ್ಕೆ ತಾರದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂಬ ಆರೋಪದಿಂದ ಅಲ್ಪಸಂಖ್ಯಾತರ ಸಚಿವಾಲಯವು ಅವರನ್ನು ಅಮಾನತು ಮಾಡಿತ್ತು. ಇದಕ್ಕೂ ಮುನ್ನ ವಸತಿ ಶಾಲೆಯ ಅವ್ಯವಸ್ಥೆ, ಗೊಂದಲಗಳ ಬಗ್ಗೆ ಎಸ್ಪಿ ರಾಮರಾಜನ್ ಖುದ್ದು ಪರಿಶೀಲಿಸಿದ್ದರು. ಶಾಸಕ ಎಎಸ್ ಪೊನ್ನಣ್ಣ ಭೇಟಿ ವೇಳೆಯೂ ಪ್ರಾಂಶುಪಾಲರ ನಿರ್ಲಕ್ಷ್ಯ ಬೆಳಕಿಗೆ ಬಂದಿದ್ದು, ಈ ಬಗ್ಗೆ ಇತ್ತೀಚೆಗೆ ನಡೆದ ಕೆಡಿಪಿ ಸಭೆಯಲ್ಲಿ ಕಿಡಿಕಾರಿದ ಸಚಿವ ಬೋಸರಾಜ್ ಕೂಡಲೇ ಪ್ರಾಂಶುಪಾಲರನ್ನು ಅಮಾನತುಗೊಳಿಸುವಂತೆ ಆದೇಶಿಸಿದ್ದರು.